ಆತ ಯಾರೋ ಹೇಳ್ದ ಅಂತೇಳಿ ಇದು ಅದನ್ನೇ ಹೇಳೋದು ನಿಮ್ಗೆ ಯೋಗ್ಯತೆಗೆ ಏನ್ ನಡೀತಾ ಇದೆ ಇಲಾಖೆಯಲ್ಲಿ ಅಂತ ಗೊತ್ತಿಲ್ಲ ನಿಮ್ಗೆ. ನೋಡಿದೀರಾ ಈ ಪೌತಿ ಕ್ಯಾಂಪೇನು? ರೇ ನೋಡಿದೀರೇನ್ರಿ? ನೋಡಿದೀರಾ?
ಏ ಉತ್ತರ ಕೊಡ್ರಿ ಈಗ ಏನಾದ್ರು.
ಕನ್ಸಲ್ಟೆಂಟ್ ಸರ್ ಭೂಮಿ ಕನ್ಸಲ್ಟೆಂಟು ಸೆವೆಂಟಿ ಪರ್ಸೆಂಟ್ ಇಲ್ಲ
ಅವ್ರು ಹೇಳ್ತಾನೆ ನಿಮ್ಗೆ ಗೊತ್ತಿದ್ಯಾ ಇಲಾಖೆ? ಅವನು ಆತನ ಇಲಾಖೆ, ನೀವ ಇಲಾಖೆ?
ಇಲ್ಲ ಸರ್ ಇಲ್ಲ
ಆತ ಯಾರೋ ಒಬ್ಬ ಅಯೋಗ್ಯ ಹೇಳ್ದ ಅಂತೇಳಿ ನೀವು ಅದನ್ನೇ ಮಾತಾಡ್ತೀರಿ. ಅಲ್ಲಿ ಪ- ಆಧಾರಿಂದ ಏನು ಮೂವ್ ಆಗೋದಿಲ್ಲ.
ಸರ್
ಅವ್ರ ಆಧಾರ್ ತೆಗೆದಾಕಿ ತೆಗೆದಾಕಿ ಅಂತ ಕೇಳ್ತಾವ್ರೆ. ಅಷ್ಟು ಮಟ್ಟಿಗೆ ಅದು ಆಧಾರಿಂದ ಅಲ್ಲಿ ಇದಿದೆ. ಅಯೋಗ್ಯರ ಉತ್ತರ ಕೊಡ್ತೀರಾ? ಸುಮ್ಮನೆ ಏನು ಇವ್ರಿಗೆ ಇದ್ ಮಾಡಬಾರ್ದು ಅಂತ ಬಿಟ್ರು ಕೂಡ ಪ್ರವೋಕ್ ಮಾಡ್ತಾರೆ. ಆತ ಒಬ್ಬ ಹೇಳ್ದ, ಆತನ್ಗೇನು ತಲೆ ಏನ್ ನಡೀತಾ ಅಲ್ಲಿ ಅವ್ರು ನೀವೆಲ್ಲ ಹೊಸಕೋಟೆ ದೇವನಹಳ್ಳಿಯಲ್ಲಿ ಕೂತಿರೋದು ಜನಗಳ ಕೆಲಸ ಮಾಡಕ್ಕಲ್ಲ. ಅದು ಆ ಪ್ರಜ್ಞೆ ನಿಮ್ಗೆ ಇದ್ದಿದ್ರೆ ಗೊತ್ತಿರ್ತದೆ ಪೌತಿ ಕ್ಯಾಂಪೇನ್ ಅಲ್ಲಿ ಏನ್ ಪ್ರೊಸೀಜರ್ ಅಂತ. ನಿಮ್ಗೆ ಇಲ್ಲಿ ನಾನ್ ಪಾಠ ಮಾಡ್ಬೇಕು, ಪೌತಿ ಕ್ಯಾಂಪೇನ್ ಅಲ್ಲಿ ಈ ಕೆ ವೈ ಸಿ ಇಲ್ಲದೆ ಆಗೋದಿಲ್ಲ ಅಂತ. ರೇ ಯಾರ್ಗ್ ಹೇಳ್ತಾ ಇರೋದು?
ಸೆವೆಂಟಿ ಪರ್ಸೆಂಟ್ ಅವರೇ ಮಾಡ್ತಾ ಇದೆಯಲ್ಲ.
ಏ ತಹಸೀಲ್ದಾರ್ ಕೂತ್ಕೊಂಡಿದಾರಪ್ಪ ಇನ್ನು ಹೇಳ್ರಿ ಏನು ಇಶ್ಯೂ ಇದೆ?
ಇಲ್ಲ ಅವರು ತಹಶೀಲ್ದಾರ್ ಅಲ್ಲ, ಅವ್ರೇನೋ ಎಲೆಕ್ಷನ್ ಕಮಿಷನ್ ಅಂತ ಎಲ್ಲೋ ಹೋಗಿದ್ದಾರೆ. ಅವ್ರು ಯಾವ ಎಲೆಕ್ಷನ್ ಕಮಿಷನ್ ಬಂದಿದ್ದಾರೆ ಗೊತ್ತಿಲ್ಲ ನನ್ಗೆ. ಸುಮ್ನೆ ಕತೆ. ಅವ್ರೇನ ನೀವೇನಾಗಿದ್ದೀರಿ? ಅವರು ಸ್ಪೆಷಲ್ ತಹಶೀಲ್ದಾರ್ ಗ್ರೇಟ್. ಹಾ ಇಲ್ಲಿಂದ ಬೆಂಗಳೂರಿಂದ ಅಲ್ಲಿ ಇಲ್ಲ ಇಲ್ಲ ಇವರು ತಹಶೀಲ್ದಾರ್. ಅವ್ರ ಹೆಸರೇನು ನಿಮ್ಮ ಹೆಸರು ವಿಜಯ್ ಕುಮಾರ ಶ್ರೀನಿವಾಸ ಕೃಷ್ಣಮೂರ್ತಿ. ಏ ನಿಮ್ಗಾದ್ರೂ ಗೊತ್ತಿರ್ಬೇಕಲ್ರಿ?
ಇದು ರೇಟ್.